ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ನಾವು ಔಟ್ಸೈಡ್ ಸಿಗುವಂಥ ಚಿಕನ್ ರೋಲ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮನೇಲೇ ಮಾಡಿಕೊಂಡ್ರೆ ತುಂಬ ಹೆಲ್ತಿಯಾಗಿರುತ್ತೆ, ತುಂಬ ಈಸಿಯಾಗಿರುತ್ತೆ. ಕಬಾಬ್ ಚಿಕನ್ ರೋಲ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ ಯಾವ ಥರ ಅಂತ. ಬನ್ನಿ, ಇವಾಗ ಮೊದಲಿಗೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಒಂದು 2 ಕಪ್ಪು. ಅದಕ್ಕೆ ಒಂದು ಅರ್ಧ ಕಪ್ ಮೊಸರು ಹಾಕ್ಕೊಂಡಿದ್ದೀನಿ, 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೇಕಿಂಗ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಬೇಕಿಂಗ್ ಪೌಡರ್ ಅಂದರೆ ಅಡುಗೆ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ ಅಂತ ಬೇರೆ ಸಿಗುತ್ತೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೀಟಾಗಿ ಕಲಿಸ್ಕೊಬೇಕು. ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬನ್ನಿ ಬರೋ ಥರ ಕಲಿಸ್ಕೊಬೇಕು. ಈಗ ಕಲಸಿದ್ದೆ ಒಂದು 10 ನಿಮಿಷ ನೆನೆಯಲಿ ಅಂತ ಬಿಟ್ಟಿದ್ದೀನಿ, ರೆಸ್ಟ್ ಮಾಡಲಿ ಅಂತ. ಈಗ ಅದು ಮೈದಾ ಹಿಟ್ಟು ರೆಸ್ಟ್ ಮಾಡ್ತಾ ಇರಲಿ. ಅಷ್ಟರಲ್ಲಿ ನಾವು ಚಿಕನ್ಗೆ ಕಬಾಬ್ಗೆ ರೆಡಿ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನು, ಚಿಲ್ಲಿ ಪೌಡ್ರು ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ, ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಪೌಡ್ರು, ಸ್ವಲ್ಪ ಚಿಕನ್ ಮಸಾಲ ಇಷ್ಟು ಹಾಕ್ಕೊಂಡು ಒಂದು 2 ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಚೆನ್ನಾಗಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. 1 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಬೇಕು. ಅಕ್ಕಿ ಹಿಟ್ಟಿಲ್ಲ ಅಂದರೆ ನೀವು ಕಡಲೆ ಹಿಟ್ಟು ಹಾಕ್ಕೊಬೋದು. ನಾನು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು 5 ನಿಮಿಷ ನೆನೆಲಿ ಚಿಕನು. ನಾವು ಮಾಮೂಲಿ ಮಯೋನೈಸ್ನ ಮಸಾಲ ಮಯೋನೈಸ್ ಥರ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ರುಚಿ. ಜಾರ್ಗೆ 2 ಸ್ಪೂನ್ ಮಯೋನೈಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿರು ಮೆಣಸಿನ್ಕಾಯಿ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೋಡಿ, ಮಸಾಲ ಮಯೋನೈಸ್ ಥರ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಪುದೀನ ಚಟ್ನಿ ಮಾಡ್ಕೊತಾ ಇದ್ದೀನಿ. ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಮೊಸರು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಶುಂಠಿ ಬೆಳ್ಳುಳ್ಳಿ ಬೇಕಾದ್ರೆ ಹಾಕೊಬೋದು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಅದನ್ನೇ ಹಾಕೊಂಡು ರುಬ್ಕೊಂಡಿದ್ದೀನಿ. ಈಗ ರುಬ್ಬಿದ್ದೆ ಸ್ವಲ್ಪ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಮಗೆ ಹೊರಗಡೆ ಔಟ್ಸೈಡ್ ಥರ ಸಿಗಬೇಕಂದ್ರೆ ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪುದೀನ ಚಟ್ನಿ ರೆಡಿ ಆಯಿತು. ಈಗ ನೆಕ್ಸ್ಟು ನಾವು ಆಲ್ರೆಡಿ ಕಲಸಿಟ್ಕೊಂಡಿದ್ವಲ್ಲ ಹಿಟ್ಟು, ಅದನ್ನು ತೆಗಿತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಆಗಿದೆ, ಚೆನ್ನಾಗಾಗಿದೆ. ನೋಡಿ ಎಷ್ಟು ಸಾಫ್ಟ್ ಸಾಫ್ಟಾಗಿ ಬರ್ತಾಯಿದೆ ಅಂತ. ನೀಟಾಗಿ ಬನ್ನಿ ಬಂದಿದೆ. ಈಗ ಒಂದು ಸರಿ ಚೆನ್ನಾಗಿ ಮಿದ್ಕೊಳ್ಳೋಣ ಹಿಟ್ಟನ್ನ. ಮಿದ್ಕೊಂಡು ನಮಗೆ ರೋಲ್ ಮಾಡಲಿಕ್ಕೆ ಪರೋಟ ಯಾವ ಸೈಜ್ ಬೇಕು ದೊಡ್ಡದಾಗಿ ಆ ಸೈಜಷ್ಟು ಉಂಡೆ ತೊಗೊಬೇಕು. ನಮಗೆ ಯಾವ ಸೈಜ್ ಹಾಕ್ಬೇಕು ಅಷ್ಟು ಉಂಡೆ ತೊಗೊಂಡು ನೀಟಾಗಿ ಮತ್ತೆ ಅದನ್ನು ಉಂಡೆ ಥರ ಸೈಜಾಗಿ ಮಾಡ್ಕೊಬೇಕು. ಈಗ ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಪಕ್ಕದಲ್ಲಿ ಎಣ್ಣೆ ಇಟ್ಕೊಂಡಿದ್ದೆ ನಾನು ಕಬಾಬ್ಗೆ. ನಾನು ಕಬಾಬ್ ಎಣ್ಣೆಗೆ ಬಿಟ್ಕೊತಾ ಇದ್ದೀನಿ. ಈಗ ಎಣ್ಣೆ ಹಾಕಿ ಪಟ ಪಟ ಮಾಡಿಕೊಂಡ್ರೆ ಎಲ್ಲ ಬೇಗ ಬೇಗ ಆಗುತ್ತೆ. ಹಾಗಾಗಿ ಒಂದು ಕಡೆ ಕಬಾಬಿಗೆ ಬಿಡ್ತಾಯಿದ್ದೀನಿ, ಕಬಾಬ್ ಆಗ್ತಾ ಇರಲಿ. ಈ ಕಬಾಬ್ ಆಗ್ತಿದ್ದಂಗೆ ಒಂದು ಕಡೆ ಆಗ್ತಾ ಇರಲಿ. ಅಷ್ಟರಲ್ಲಿ ನಾವು ಪರೋಟ ಯಾವ ಸೈಜ್ ಬೇಕು ಅಂತ ನಾವು ಉಂಡೆ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇವಾಗ ಪರೋಟ ಒತ್ಕೊಂಬಿಡೋಣ. ಆಲ್ರೆಡಿ ತವಾ ಬಿಸಿಗೆ ಇಟ್ಕೊಂಡಿದ್ದೀನಿ ಒಂದು ಕಡೆ ನಾನು. ಈಗ ಒಂದು ಕಡೆ ತವಾ ಬಿಸಿಗೆ ಇಟ್ಟಿದ್ದೀನಲ್ಲ, ಈಗ ಪರೋಟ ಎಲ್ಲ ನೀಟಾಗಿ ಒತ್ಕೊತಾ ಇದ್ದೀನಿ. ಸ್ವಲ್ಪ ಹಿಟ್ಟು ಹತ್ಕೊಂಡು ಹೊತ್ಕೊಬೇಕು. ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಸ್ವಲ್ಪ ತಿಕ್ಕಾಗಿರಬೇಕು, ದಪ್ಪದಾಗಿ, ತೀರಾ ತೆಳು ಆಗಬಾರ್ದು ಚಪಾತಿ ಥರ. ಸ್ವಲ್ಪ ಪರೋಟ ಥರನೇ ಸ್ವಲ್ಪ ದಪ್ಪಕ್ಕಿರಬೇಕು. ಅಷ್ಟು ಒತ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ನಾನೀಗ ಒತ್ತುತ್ತಾ ಇದ್ದೀನಿ. ನೀಟಾಗಿ ಮನೇಲೇ ಹೆಲ್ತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಹೊರಗಡೆ ಔಟ್ಸೈಡಲ್ಲಿ ತೊಗೊಂಬಂದು ತಿನ್ನೋದಕ್ಕಿಂತ ಮನೇಲಿ ಹೆಲ್ತಿಯಾಗಿ ಮಾಡಿಕೊಂಡ್ರೆ ಹೆಲ್ತ್ಗೂ ಒಳ್ಳೆಯದು, ತುಂಬ ದುಡ್ಡು ವೇಸ್ಟ್ ಆಗೋದು ಮಿಕ್ಕುತ್ತೆ ಮನೇಲೇ ಅಲ್ವಾ. ಈಗ ಚಪಾತಿ ಪರೋಟ ಒತ್ತಿದ್ದೀನಿ. ಒತ್ತಿದ್ದೆ ಈ ಥರ ಮಧ್ಯಕ್ಕೆ ಒಂದು ಗೆರೆ ಚಾಕುಲ್ ಕಟ್ ಮಾಡಿಬಿಟ್ಟು ಈ ಥರ ರೋಲ್ ಮಾಡಿಕೊಂಡು, ಈ ಥರ ರೋಲ್ ಮಾಡಿದ್ರೆ ಲೇಯರ್ ಲೇಯರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಲಾಸ್ಟಿಗೆ ಈ ಥರ ಟ್ವಿಸ್ಟ್ ಮಾಡಿದ್ರೆ ನೀಟಾಗಿ ಲೇಯರ್ ಥರ ಕುತ್ಕೊಳ್ಳುತ್ತೆ ಅಂತ. ನಿಮಗೆ ಯಾವ ಥರ ಬರುತ್ತೆ ಆ ಥರ ಲೇಯರ್ ಥರ ಒತ್ಕೊಳ್ಳಿ. ನನಗೆ ಈ ಥರ ಈಸಿ ಅನಿಸುತ್ತೆ, ಹಂಗಾಗಿ ಈ ಥರ ಒತ್ಕೊತೀನಿ. ಮತ್ತು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮೇಲೆ ಹಿಂಗೆ ನೀಟಾಗಿ ಒತ್ಕೊಂಡ್ರೆ ನೋಡಿ ಈ ಥರ ಲೇಯರ್ ಲೇಯರ್ ಥರ ಬಂದಿರ್ತದೆ. ಈಗ ಆಲ್ರೆಡಿ ತವಾ ಬಿಸಿ ಇದೆ ಅಂತ ಹೇಳಿದ್ನಲ್ಲ, ಈಗ ಅದಕ್ಕೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಪರೋಟ ಬೇಯಿಸ್ಕೊಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಬೇಕು, ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ಸೈಡ್ ಆಗಿದ್ದೆ, ಇನ್ನೊಂದು ಸೈಡ್ ಬೇಯಿಸ್ಕೊತಾ ಇದ್ದೀನಿ ನೋಡಿ. ನೋಡಿ ಎರಡು ಕಡೆಯೂ ಅಷ್ಟೇ ಆಯಿಲ್ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಅದು ನೀಟಾಗಿ ರೋಸ್ಟ್ ಆದರೆ ತುಂಬ ಚೆನ್ನಾಗಿರುತ್ತೆ. ಚಿಕನ್ ರೋಲ್ಗೂ ತುಂಬ ಚೆನ್ನಾಗಿರುತ್ತೆ, ಒಂಥರ ಗರಿ ಗರಿಯಾಗಿರುತ್ತೆ. ಈಗ ಒಂದು ಕಡೆ ಆಲ್ರೆಡಿ ಒಂದು ಕಡೆ ಆಗಿದೆ ಕಬಾಬು, ಇನ್ನೊಂದು ಕಡೆ ತಿರುಗಿಸ್ಕೊತಾ ಇದ್ದೀನಿ. ಇದು ಎರಡು ಎರಡು ಪಟ ಪಟ ಅಂತ ಆಗಿಬಿಟ್ರೆ ಬೇಗ ಬೇಗ ಆಗುತ್ತೆ. ಆರೋದ್ರೆ ತುಂಬ ಚೆನ್ನಾಗಿರಲ್ಲ, ಆರೋದ್ರೆ ತಿನ್ನೋಕ್ಕೂ ಆಗಲ್ಲ. ಚಿಕನ್ ರೋಲ್ ಯಾವಾಗಲೂ ಬಿಸಿ ಇರಬೇಕು. ನೋಡಿ ಇದಾಗಿದೆ ಒಂದು. ಈಗ ಈ ಕಡೆ ಕಬಾಬು ಆಲ್ರೆಡಿ ಆಗಿದೆ, ಅದನ್ನು ಎತ್ಕೊತಾ ಇದ್ದೀನಿ. ಎರಡು ಕಡೆಯೂ ಪರೋಟನೂ ಆಗ್ತಾಯಿದೆ, ಕಬಾಬು ಆಗ್ತಾಯಿದೆ, ಎರಡು ಒಂದೇ ಸತಿ ಮಾಡ್ಕೊತಾ ಇದ್ದೀನಿ. ಪರೋಟ ಮತ್ತು ಕಬಾಬ್ ಎರಡು ಆರೋದರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ನೋಡಿ ಈ ಥರ ಸಣ್ಣಗೆ ಪೀಸ್ ಪೀಸ್ ಮಾಡ್ಕೊಬೇಕು. ನೀವು ಚಾಕುದಾದರೂ ಕಟ್ ಮಾಡ್ಕೊಬೋದು, ನನ್ನ ಕೈಯಲ್ಲೇ ತುಂಬ ಈಸಿ ಆಗುತ್ತೆ, ಬೌನ್ಲೆಸ್ ಅಲ್ವಾ, ಹಾಗಾಗಿ ಹಿಂಗೆ ಕೈಯಲ್ಲೇ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಕ್ಯಾಬೇಜ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ, ನಾವೀಗ ರುಬ್ಕೊಂಡ್ವಲ್ಲ ಮಯೋನೈಸು ಮತ್ತು ಪುದೀನ ಚಟ್ನಿ ಎಲ್ಲ ಇಟ್ಕೊಂಡಿದ್ದೀನಿ. ಈಗ ಒಂದು ಪರೋಟ ಇಟ್ಕೊಂಡಿದ್ದೀನಿ. ಒಂದು ಪರೋಟ ಇಟ್ಕೊಂಡು ಮಯೋನೈಸ್ ಎಲ್ಲ ಹಚ್ಚುತ್ತಾ ಇದ್ದೀನಿ. ನಿಮಗೆ ತರಕಾರಿಗೇ ಮಯೋನೈಸ್ ಹಾಕೋದಾದ್ರೆ ಹಾಕ್ಬೋದು, ನಾನು ಸಪ್ರೇಟಾಗಿ ಹಾಕ್ತೀನಿ. ಈ ಥರ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಅಂತ. ಈ ಥರ ನೋಡಿ ಎಲೆಕೋಸು, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ಕೊಂಡು ನೀಟಾಗಿ ಬಾಯಿಗೆ ಸಿಗಬೇಕು, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮನೇಲಾದರೆ ನಾವು ಎಷ್ಟು ಚಿಕನ್ ಬೇಕಷ್ಟು ಹಾಕ್ಕೊಬೋದಲ್ವ, ಔಟ್ಸೈಡಲ್ಲಿ ಸ್ವಲ್ಪ ಹಾಕಿರ್ತಾರೆ, ನಮ್ಗೆ ಎಷ್ಟು ದೊಡ್ಡದು ಬೇಕು ಆ ಥರ ಮಾಡ್ಕೊಬೋದು. ನೋಡಿ, ಚಿಕನ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಈ ಕಬಾಬು ಮತ್ತು ಮೇಲ್ಗಡೆ ಸ್ವಲ್ಪ ಮತ್ತೆ ಕ್ಯಾರೆಟ್ ತುರಿ, ಈರುಳ್ಳಿ, ಎಲೆಕೋಸು ಎಲ್ಲ ಹಾಕ್ಕೊಂಡು ಒಂದು ಸತಿ ಒಂದು ಸ್ವಲ್ಪ ಪುದೀನ ಚಟ್ನಿ ಮಾಡಿದ್ನಲ್ಲ, ಅದನ್ನು ಮೇಲೆ ಹಾಕ್ಕೊತಾ ಇದ್ದೀನಿ. ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ, ಅದಕ್ಕೋಸ್ಕರ ಪುದೀನ ಚಟ್ನಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇವಾಗ ನೀಟಾಗಿ ಈಗ ಫೋಲ್ಡ್ ಮಾಡ್ಕೊತೀನಿ ನೋಡಿ. ಈ ಥರ ಒಂದು ಕಡೆಯಿಂದ ಹಿಂಗೆ ತಗೊಂಡು ಫೋಲ್ಡ್ ಮಾಡಬೇಕು. ಈ ಥರ ಎಳೆದು ಫೋಲ್ಡ್ ಮಾಡಿದ್ರೆ ಎಲ್ಲ ಒಂದು ಕಡೆಯೇ ಕುತ್ಕೊಳ್ಳುತ್ತೆ, ತುಂಬ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿದ್ರೆ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಈಗ ಒಂದು ಬಟರ್ ಪೇಪರ್ ತೊಗೊಂಡು ಮಧ್ಯಕ್ಕೆ ಇಟ್ಕೊತಾ ಇದ್ದೀನಿ, ಸ್ವಲ್ಪ ಕಾಲು ಭಾಗ ಜಾಗ ಬಿಟ್ಟು ಈ ಥರ ಇಟ್ಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ಟೈಟಾಗಿ ಫೋಲ್ಡ್ ಮಾಡಿಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ, ಚೆಲ್ಲೋಗಲ್ಲ ಕೈಲಿ ಇಟ್ಕೊಂಡು ತಿನ್ನಬೇಕಾದ್ರೆ. ನೋಡಿ, ಈ ಥರ ಲಾಸ್ಟಲ್ಲಿ ಕೆಳಗಡೆ ಸೈಡಲ್ಲಿ ಹಿಂಗೆ ಫೋಲ್ಡ್ ಮಾಡಬೇಕು. ಹಿಂಗೆ ಫೋಲ್ಡ್ ಮಾಡಿ ಒಳಗಡೆ ನೀಟಾಗಿ ಹಾಕಿದರೆ ಚೆಲ್ಲಲ್ಲ ನಾವು ತಿನ್ನಬೇಕಾದ್ರೆ. ನೋಡಿ, ಈ ಥರ ನೋಡಿ ಎಷ್ಟು ಜ್ಯೂಸಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಇಷ್ಟು ಚೆನ್ನಾಗಿದೆ. ಮನೇಲಿ ಮಾಡಿಕೊಂಡ್ರೆ ತುಂಬ ಹೆಲ್ತಿಯಾಗಿರುತ್ತೆ, ಔಟ್ ಸೈಡ್ಗಿಂತ ಮನೇಲೇ ತುಂಬ ಚೆನ್ನಾಗಿರುತ್ತೆ. ಈಗ ಮತ್ತೆ ಇನ್ನೊಂದು ಸತಿ ಅದೇ ಥರ ಹಾಕ್ಕೊಂಡಿದ್ದೀನಿ ನೋಡಿ, ಮತ್ತೆ ಅದೇ ಥರ ಮಾಡ್ತಾಯಿದ್ದೀನಿ. ಈಗ ಸೇಮ್ ಎಲ್ಲನೂ ಅದೇ ಥರ ಮಾಡಿ ಮಕ್ಕಳೆಲ್ಲ ಕಾಯ್ತಿದ್ದಾರೆ ನಾನು ಮಾಡ್ಕೊಡೋದನ್ನೇ, ಅದಕ್ಕೋಸ್ಕರ ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಮನೇಲೇ ಮಾಡ್ಕೊಳ್ಳಿ, ತುಂಬ ಹೆಲ್ತಿಗೆ ಒಳ್ಳೆಯದು. ಈ ಚಿಕನ್ ರೋಲ್ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ರೆಸಿಪಿನ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡ್ತೀನಿ. ಈ ಥರ ಮನೇಲೇ ಮಾಡಿಕೊಂಡು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನಿಮಗೂ ಅಷ್ಟೇ ಫ್ಯಾಮಿಲಿ ಜೊತೆ ಕುತ್ಕೊಂಡು ತಿನ್ನಬೇಕಂತ ತುಂಬ ಆಸೆ ಇದೆ ಅಲ್ವಾ. ಸೇಮ್ ಇದೇ ಥರ ಮನೇಲೇ ಮಾಡ್ಕೊಳ್ಳಿ, ಎಲ್ಲರೂ ಜೊತೆಲೇ ಕುತ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮಗಂತೂ ತುಂಬ ಖುಷಿಯಾಗುತ್ತೆ ಎಲ್ಲರಿಗೂ ಮಾಡಿಕೊಟ್ಟು ನಾವು ತಿನ್ನಬೇಕಂದ್ರೆ. ನನಗೆ ಅಡುಗೆ ಮಾಡೋದಂದ್ರೇ ಖುಷಿ, ಹಾಗಾಗಿ ನನಗೆ ತುಂಬ ಖುಷಿಯಾಗುತ್ತೆ ಮಾಡಿಕೊಡ್ಲಿಕ್ಕೆ. ಬನ್ನಿ ಹೇಗೆ ಬಂತು ಅಂತ ಟೇಸ್ಟ್ ಮಾಡೋಣ ಫಸ್ಟು. ತುಂಬ ಚೆನ್ನಾಗಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಪುದೀನ ಚಟ್ನಿ ಜೊತೆ ತಿಂತಾಯಿದ್ರೆ ವಾವ್, ನಿಜ ಹೇಳಬೇಕಂದ್ರೆ ತುಂಬ ಚೆನ್ನಾಗಾಗಿದೆ. ನೀವೊಮ್ಮೆ ಟ್ರೈ ಮಾಡಿ, ಟ್ರೈ ಮಾಡೋದು ಮರಿಬೇಡಿ, ಏಕೆಂದರೆ ತುಂಬ ಚೆನ್ನಾಗಾಗಿದೆ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.